ನಮಸ್ಕಾರ, suddimane kundapura ವಾಹಿನಿಗೆ ಆತ್ಮೀಯ ಸ್ವಾಗತ.
ಆಷಾಢದಲ್ಲೊಂದು ಕೆಸರುಗದ್ದೆ ಸಂಭ್ರಮ 2025 ಕಾರ್ಯಕ್ರಮವು ಆಗಸ್ಟ್ 10ರ ಭಾನುವಾರದಂದು ಕಾಮಧೇನು ಕಲ್ಪತರು ಹಾರಾಡಿ ವಿದ್ಯಾಮಂದಿರ ಶಾಲಾ ಹಳೆ ವಿದ್ಯಾರ್ಥಿ ಸಂಘ ಮತ್ತು ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ಹಾರಾಡಿ, ಜಿಎಂ ಗ್ಲೋಬಲ್ ಬ್ರಹ್ಮಾವರ ಮತ್ತು ಜಿಎಂ ವಿದ್ಯಾನಿಕೇತನ್ ಸ್ಕೂಲ್, ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಹಾರಾಡಿ, ರೋಟರಿ ರಾಯಲ್ ಬ್ರಹ್ಮಾವರ ಹಾಗೂ ರೋಟರಿ ಬ್ರಹ್ಮಾವರ ಇವರ ಪ್ರಾಯೋಜಕತ್ವದಲ್ಲಿ ಹಾರಾಡಿಯ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ವಠಾರದಲ್ಲಿ ಸಂಭ್ರಮದಿಂದ ಜರುಗಿತು. ಜಿಎಂ ಸ್ಕೂಲಿನ ಅಧ್ಯಕ್ಷರಾದ ಶ್ರೀ ಪ್ರಕಾಶ್ ಚಂದ್ರ ಶೆಟ್ಟಿರವರು ಸಾಂಪ್ರದಾಯಿಕ ಶೈಲಿಯಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಮಕ್ಕಳೇ, ನಾವು ಕ್ಯಾಲೆಂಡರ್ ಆಫ್ ನಾವು ಮಂತ್ಸ್ ನಾವು ಕ್ಯಾಲೆಂಡರ್ ನೋಡಿದ್ರೆ ನಾವು ಆಗಸ್ಟ್ ತಿಂಗಳಲ್ಲಿದ್ದೇವೆ. ಆದರೆ ನಮ್ಮಲ್ಲಿ ಅದನ್ನು ಆಷಾಢ ತಿಂಗಳು ಅಂತ ಹೇಳ್ತೇವೆ. ಈ ಆಷಾಢ ತಿಂಗಳು ಅಂತ ಹೇಳಿದ್ರೆ ಮೊದಲು, ಈಗಲ್ಲ, ಎಲ್ಲ ನಮ್ಮ ಕೃಷಿ ಬದುಕಿನ ಎಲ್ಲ ಕೆಲಸಗಳನ್ನು ಮುಗಿಸಿ ಸ್ವಲ್ಪ ರೆಸ್ಟ್ ತಗೊಳ್ಳುವ ಸಮಯ. ಅಲ್ಲದೆ ಅಂದಿನ ನಮ್ಮ ಜೀವನ ಕ್ರಮದಲ್ಲಿ ಸ್ವಲ್ಪ ಕಷ್ಟದ ಸಮಯ ಸಹ. ಆ ಸಮಯದಲ್ಲಿ ನಮ್ಮ ಎಲ್ಲ ನಮ್ಗೆ ಗೊತ್ತಿದೆ, ನಮ್ಮ ದೇಶ ಅಂತ ಹೇಳಿದ್ರೆ ಇವಾಗಲೂ ಸಹ ಕೃಷಿ ಪ್ರಧಾನ ದೇಶ. ನಮ್ಮೆಲ್ಲ ಕೃಷಿಕರು ಅವರ ಬಿಡುವಿನ ಸಮಯದಲ್ಲಿ ನಮ್ಮ ಸಂಸ್ಕೃತಿಯನ್ನು, ನಮ್ಮ ಆಚರಣೆಗಳನ್ನ ಎಲ್ಲ ಪ್ರಾರಂಭ ಮಾಡುವಂತ ಈ ತಿಂಗಳು ಆಷಾಢ ತಿಂಗಳಲ್ಲಿ ಬೇರೆ ಬೇರೆ ಹಬ್ಬಗಳನ್ನು ಮಾಡ್ತಾ ಬೇರೆ ಬೇರೆ ನಾವು ಆಹಾರ ಪದ್ಧತಿಗಳಲ್ಲಿ ನಮ್ಮಲ್ಲಿ ಸುತ್ತಮುತ್ತ ಸಿಗುವಂತಹ ಬೇರೆ ಬೇರೆ ಬಳ್ಳಿಗಳು ಹಾಗೂ ಬೇರೆ ಬೇರೆ ರೀತಿಯಲ್ಲಿ ನಾವು ಅದನ್ನು ಉಪಯೋಗಿಸಿಕೊಂಡು ನಾವು ಆಹಾರವನ್ನು ಮಾಡ್ತೇವೆ, ಪಲ್ಯಗಳನ್ನು ಮಾಡ್ತೇವೆ. ಇದನ್ನೆಲ್ಲ ಸವಿಯುವಂತ ಈ ದಿನ, ಈ ತಿಂಗಳು ಆಷಾಢ ತಿಂಗಳು.
ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಹಾರಾಡಿಯ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಉಸ್ತುವಾರಿ ಸಮಿತಿ ಅಧ್ಯಕ್ಷರಾದ ಶ್ರೀ ಅರುಣ್ ಕುಮಾರ್ ಶೆಟ್ಟಿರವರು ಸಭೆಯನ್ನುದ್ದೇಶಿಸಿ ಮಾತನಾಡಿದರು.
ಸೊ ನಮ್ಮ ಪರಿಸರ, ನಮ್ಮ ಆಚಾರ ವಿಚಾರಗಳನ್ನು ಮುಂದಿನ ಪೀಳಿಗೆಗೆ ಅದನ್ನು ತಿಳಿಸುವ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ಇದರ ಸದುಪಯೋಗನ ಪಡೆದುಕೊಂಡು ನಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ಶುಭವಾಗಲಿ. ನಮ್ಮೆಲ್ಲ ಸಂಕಲ್ಪಗಳಿಗೆ ಶ್ರೀ ಮಹಾಲಿಂಗೇಶ್ವರ ದೇವರು ಒಳಿತನ್ನು ಮಾಡಲಿ ಅನ್ನುವ ಸಂದೇಶದೊಂದಿಗೆ ನನ್ನ ಒಂದೆರಡು ಅನಿಸಿಕೆಯನ್ನು ಮುಗಿಸ್ತೇನೆ.
ಮತ್ತೋರ್ವ ಮುಖ್ಯ ಅತಿಥಿಗಳಾದ ಬ್ರಹ್ಮಾವರ ವ್ಯವಸಾಯ ಸೇವಾ ಸಂಘದ ಅಧ್ಯಕ್ಷರಾದ ಬೆರ್ತಿಯ ಶ್ರೀ ರಾಜೇಶ್ ಶೆಟ್ಟಿರವರು ಮಾತನಾಡಿದರು.
ಬಹಳ ಒಂದು ಉತ್ತಮವಾದಂತಹ ಒಂದು ಕಾರ್ಯಕ್ರಮವನ್ನ ನಮ್ಮ ಹಳ್ಳಿ ಭಾಗದಲ್ಲಿ ಆಯೋಜನೆಯನ್ನು ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ, ಒಂದು ಕಾಲದಲ್ಲಿ ಕೆಸರಿನಲ್ಲಿ ಕೆಲಸವನ್ನ ಮಾಡುವಂತಹದ್ದು, ಅಲ್ಲಿ ಶ್ರಮಪಟ್ಟು ಬೆಳೆಯನ್ನ ಬೆಳೆಯುವಂಥದ್ದು ಅಗತ್ಯವಾಗಿತ್ತು. ಯಾಕಂತ ಹೇಳಿದ್ರೆ, ಬಹುಶಃ ನಾವು ಹುಟ್ಟಿ ನಮ್ಮ ಶಿಕ್ಷಣ ಮುಗಿಯುವವರೆಗೆ ನಮ್ಮ ಮನೆಯಲ್ಲಿ ನಮ್ಮನ್ನು ಸಾಕಿದ್ದು ನಮ್ಮ ಈ ಬೇಸಾಯದ ಸಂಪಾದನೆಯಿಂದ ಬಿಟ್ಟರೆ ಬೇರೆ ಯಾವ ಸಂಪಾದನೆ ನಮ್ಮ ಮನೆಯಲ್ಲಿ ಇರಲಿಲ್ಲ. ಆ ಕೃಷಿ ಪ್ರಧಾನವಾಗಿ ಬೆಳೆದಂತ ನಾವು ಅದರ ಮೂಲಕ ನಾವು ಸಂಪಾದನೆಯನ್ನು ಮಾಡಿ ನಮ್ಮ ಜೀವನವನ್ನ ಅಥವಾ ನಮ್ಮನ್ನು ಇಷ್ಟು ಒಂದು ಸಮಾಜದಲ್ಲಿ ಒಂದು ವ್ಯವಸ್ಥೆಗೆ ತಂದುಕೊಟ್ಟಂತವರು ನಮ್ಮ ತಂದೆ ತಾಯಿಗಳು. ಆದ್ರೆ ಇವತ್ತೇನಾಗಿದೆ, ಇವತ್ತು ಇಳಿಸುವಂತ ಅವಶ್ಯಕತೆ ಇದೆ. ನಮ್ಮ ಮಕ್ಕಳಿಗೆ ನಮ್ಮ ಸಂಪ್ರದಾಯ, ನಮ್ಮ ಶಿಷ್ಟಾಚಾರ, ನಮ್ಮ ಪರಂಪರೆ ಏನು ಅನ್ನುವಂಥದ್ದನ್ನ ಪರಿಚಯ ಮಾಡುವಂತ ಅಗತ್ಯತೆ ಇದೆ ಇವತ್ತು. ಇಲ್ಲದಿದ್ರೆ ಒಂದು ಕಾಲ ಬರ್ಬಹುದು, ಭತ್ತದ ಕೊನೆ ಎನ್ನುವಂಥದ್ದು ನೆಲದ ಅಡಿ ಆಗ್ತದ, ನೆಲದ ಮೇಲೆ ಆಗ್ತದ ಅನ್ನುವಂಥದ್ದನ್ನ ಕೇಳುವಂತ ಮಕ್ಕಳು, ವಿದ್ಯಾವಂತ ಮಕ್ಕಳು ಬಹಳಷ್ಟು ಜನ ನಮ್ಮ ಸಮಾಜದಲ್ಲಿ ಬರ್ಬಹುದು. ಯಾಕಂತ ಹೇಳಿದ್ರೆ ಅವರಿಗೆ ಶಿಕ್ಷಣದ ಎಲ್ಲ ಆಯಾಮಗಳನ್ನ ಶಾಲೆಗಳಲ್ಲಿ ಕಲಿಸ್ಕೊಡ್ತಾರೆ. ಆದ್ರೆ ಪ್ರಪಂಚದ ಅಥವಾ ಪರಿಸರದ ಅಥವಾ ನಮ್ಮ ಆಸುಪಾಸಿನ ವ್ಯವಸ್ಥೆಗಳು ಏನಿದೆ ಅನ್ನುವಂಥದ್ದನ್ನು ತಿಳಿ ಹೇಳುವವರು ಯಾರು ಇರೋದಿಲ್ಲ. ಆದ್ರಿಂದ ಇವತ್ತು ಮಕ್ಕಳನ್ನ ಶಿಕ್ಷಣದೊಂದಿಗೆ ನಮ್ಮ ಸಂಪ್ರದಾಯದ ಪರಿಚಯವನ್ನು ಮಾಡಿಸುವಂತ ಅಗತ್ಯತೆ ಇದೆ. ಈ ಮಣ್ಣು, ಈ ಮಣ್ಣಿನ ಗುಣ, ಅದರಲ್ಲಿರುವಂತಹ ಆಯುರ್ವೇದಿಕ ವ್ಯವಸ್ಥೆಗಳು ಏನಿದೆ ಅದು ನಮ್ಮ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಆದ್ರಿಂದ ಈ ನಿಟ್ಟಿನಲ್ಲಿ ಏನು ನಮ್ಮ ಹಾರಾಡಿಯ ಮಿತ್ರರು, ಅದರೊಂದಿಗೆ ಮುಖ್ಯವಾಗಿ ನಾನು ಪ್ರಕಾಶ್ ಅಣ್ಣನ ಈ ಸಂದರ್ಭದಲ್ಲಿ ನೆನೆಸಿಕೊಳ್ಳೇಬೇಕು. ಯಾಕಂತ ಹೇಳಿದ್ರೆ ಪ್ರಕಾಶ್ ಅಣ್ಣನ ಸಹಕಾರ ಈ ಒಂದು ಇಷ್ಟು ಜನ ಮಕ್ಕಳನ್ನು ಕರ್ಕೊಂಡು ಬಂದು ಅವರಿಗೆ ನಮ್ಮ ಒಂದು ಸಂಪ್ರದಾಯದ ಪರಿಚಯವನ್ನು ಮಾಡುವಂತ ಪ್ರಯತ್ನವನ್ನು ಮಾಡಿದ್ದೀರಿ ಸರ್. ನಿಮಗೂ ಕೂಡ ನಾನು ಧನ್ಯವಾದವನ್ನು ಸಲ್ಲಿಸ್ತೇನೆ.
ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಮುಖ್ಯ ಅತಿಥಿಗಳಾದ ಬ್ರಹ್ಮಾವರದ ರೋಟರಿ ರಾಯಲ್ನ ಅಧ್ಯಕ್ಷರಾದ ಶ್ರೀ ಚಂದ್ರಶೇಖರ ನಾಯ್ರಿರವರು ಮಾತನಾಡಿದರು.
ಎಲ್ಲರೂ ಭತ್ತದ ಗದ್ದೆಯಲ್ಲಿ ಇಳಿದು ಒಂದು ದಿವಸ ಒಂದು ಸಂಭ್ರಮವನ್ನು ಸಂಭ್ರಮಿಸಿ ಅಂತ ಹೇಳ್ತಾ ಅವಕಾಶಕ್ಕಾಗಿ ಒಂದಿಷ್ಟ ಎರಡು ಮಾತು ನಮಸ್ಕಾರ, ಧನ್ಯವಾದ.
ರಾಘವಶೆಟ್ಟಿ ಹಾರಾಡಿ, ವಿದ್ಯಾಮಂದಿರ ಶಾಲೆಯ ಮುಖ್ಯೋಪಾಧ್ಯಾಯರಾದ ಹಾರಾಡಿಯ ರಾಮ್ ಶೆಟ್ಟಿ, ರೋಟರಿ ರಾಯಲ್ ಬ್ರಹ್ಮಾವರದ ಕಾರ್ಯದರ್ಶಿಯಾದ ಶ್ರೀ ಉಮಾಶಂಕರ್ ಶೆಟ್ಟಿ, ಬ್ರಹ್ಮಾವರ ರೋಟರಿಯ ಮಾಜಿ ಅಧ್ಯಕ್ಷರಾದ ಹಾರಾಡಿಯ ಉದಯ್ ಕುಮಾರ್ ಶೆಟ್ಟಿ, ಹಾರಾಡಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದ ಜಯಂತಿ ಪೂಜಾರಿ, ಬ್ರಹ್ಮಾವರ ರೋಟರಿ ಅಧ್ಯಕ್ಷರಾದ ಸತೀಶ್ ಶೆಟ್ಟಿ, ಜಿಎಂ ಗ್ಲೋಬಲ್ ಸ್ಕೂಲ್ನ ಪ್ರಾಂಶುಪಾಲರಾದ ದೀಪ್ತಿ ಶೆಟ್ಟಿ, ಜಿಎಂ ಗ್ಲೋಬಲ್ ಸ್ಕೂಲ್ನ ನಿರ್ದೇಶಕರಾದ ಪ್ರಣವ್ ಶೆಟ್ಟಿ ಹಾಗೂ ಹಾರಾಡಿ ಗಣೇಶೋತ್ಸವ ಸಮಿತಿಯ ಅಧ್ಯಕ್ಷರಾದ ಸರ್ಜನ್ ಶೆಟ್ಟಿರವರು ಉಪಸ್ಥಿತರಿದ್ದರು.
ಕಾರ್ಯಕ್ರಮದಲ್ಲಿ ಕೆಸರುಗದ್ದೆಯ ವಿವಿಧ ಸ್ಪರ್ಧೆಗಳು ಮತ್ತು ಮಹಿಳೆಯರಿಗಾಗಿ ಸಭಾಂಗಣದ ಒಳಗೆ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಿ ಬಹುಮಾನ ವಿತರಿಸಲಾಯಿತು. ವಿವಿಧ ಆರೋಗ್ಯಕರ ದೇಹದಣಿಸುವ ಆಟೋಟ ಸ್ಪರ್ಧೆಗಳು ಕಣ್ಮನ ತುಂಬಿದರೆ, ವಿಶೇಷ ಆಕರ್ಷಣೆಯಲ್ಲಿ ಆಟಿಯ ವಿಶೇಷ ಊಟದ ವ್ಯವಸ್ಥೆಯು ಹೊಟ್ಟೆ ತುಂಬಿಸಿದೆ. ಬರೀ ದೇಹಕ್ಕಷ್ಟೇ ಅಲ್ಲದೆ ಮನಸ್ಸಿಗೂ ಹಿತವೆನಿಸುವ ಸಾಂಪ್ರದಾಯಿಕ ಖಾದ್ಯಗಳು ಮನಸೂರೆಗೊಂಡಿತು. ಬಾಲಕೃಷ್ಣ ನಾಯ್ಕ್ ಮತ್ತು ಶರತ್ ಕುಮಾರ್ ಶೆಟ್ಟಿ ಹಾರಾಡಿರವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಈ ಸಂದರ್ಭ ಹಳೆಯ ವಿದ್ಯಾರ್ಥಿ ಸಂಘ ಹಾಗೂ ಗಣೇಶೋತ್ಸವ ಸಮಿತಿಯ ಮಾಜಿ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಉಪಸ್ಥಿತರಿದ್ದರು.